ಎಸ್, ಈಗ ನೀವು ನೋಡ್ತಾ ಇದ್ದೀರಿ. ಅಂದ್ರೆ ಕೋಲಾರದ ಮಾಲೂರಿನಲ್ಲಿ ರಸ್ತೆ ಗುಂಡಿ ಮುಚ್ಚುವ ವಿಚಾರಕ್ಕೆ ಸ್ವಾಭಿಮಾನಿ ಪಕ್ಷದ ನಾಯಕರು ಹಾಗೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ನಡುವೆ ಒಂದು ವಾಗ್ವಾದ ನಡೀತು. ಅದರ ಜೊತೆಗೆ ಪೊಲೀಸವರು ಕೂಡ ಇದ್ರು. ಅಂದ್ರೆ ರಸ್ತೆ ಮುಚ್ಚುವಂತ ಕೆಲಸಕ್ಕೆ ಈಗ ಸ್ವಾಭಿಮಾನಿ ಪಕ್ಷದ ಒಂದು ಅಧ್ಯಕ್ಷ ಹೂಡಿ ವಿಜಯ್ ಕುಮಾರ್ ಅಂದ್ರೆ ಇದನ್ನೆಲ್ಲ ನೋಡಿ ತಡ್ಕೊಳಕ್ಕಾಗದೆ ತಾನೇ ತನ್ನ ಕೈಯಾರೆ ದುಡ್ಡು ಹಾಕಿ ಅಲ್ಲಿ ರಸ್ತೆಯನ್ನ ಮುಚ್ಚಿಸುವಂತ, ಅಂದ್ರೆ ರಸ್ತೆ ಏನು ಗುಂಡಿ ಬಿದ್ದಿರುತ್ತೋ ಅದನ್ನ ಮುಚ್ಚಿಸುವಂತ ಕೆಲಸಗಳನ್ನ ಆ ಪಕ್ಷದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ನೀವು ಗಮನಿಸಬಹುದು, ಎಲ್ಲಾ JCB ತರಿಸಿ, ಒಂದು ಏನೋ ಮರಳುಗಳನ್ನ ತರಿಸಿ, ಎಲ್ಲವನ್ನ ತರಿಸಿ ಅಲ್ಲಿ ರೋಡ್ ಅಂದ್ರೆ ಏನ್ ಗುಂಡಿ ಬಿದ್ದಿರುತ್ತೋ ಅದನ್ನ ಮುಚ್ಚಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅಲ್ಲಿಗೂ ಕೂಡ ಅಧಿಕಾರಿಗಳು ಅಂದ್ರೆ PWD ಅಧಿಕಾರಿಗಳು ಹಾಗೂ ಪೊಲೀಸರು ಬಂದು ತಡೆ ಒಡ್ಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಒಂದೋ ತಾವು ಮಾಡ್ಬೇಕು, ಇಲ್ಲ ಅಂದ್ರೆ ಬೇರೆಯವರು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆದ್ರೆ ಅಲ್ಲೂ ಕೂಡ ಬಂದು ತಡೆ ಒಡ್ಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನೀವು ಇಷ್ಟೊತ್ತು ಗಮನಿಸಿದ್ರಿ ಯಾವ ರೀತಿಯ ಒಂದು ವಾಗ್ವಾದ ಅಲ್ಲಿ ನಡೆಯಿತು ಅಂತ. ಹಾಗಾದ್ರೆ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು ಹೇಳಿ? ಅಂದ್ರೆ ಇವರಾದ್ರೂ ಸರಿಯಾದಿ ಆ ಅಲ್ಲಿನ ಜನರ ಒಂದು ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು ಕೆಲಸ ಮಾಡುವಂತ ಕೆಲಸಕ್ಕೆ ಮುಂದಾಗಬೇಕು. ಜನಪ್ರತಿನಿಧಿಗಳು ಬರಬೇಕು, ಅವರ ಕಷ್ಟ, ಅವರ ಏನೇನ್ ನಡೀತಾ ಇದೆ, ಯಾವ ರೀತಿ ತೊಂದರೆ ಅನುಭವಿಸ್ತಾ ಇದ್ದಾರೆ, ಇದನ್ನೆಲ್ಲ ನೋಡ್ಬೇಕು. ಆದ್ರೆ ಮಾಡ್ತಾ ಇಲ್ಲ. ಜನ ಹೋಗಿ ಅವ್ರ ಹತ್ರ ಕೇಳ್ಕೊಂಡ್ರು ಬೇಡ್ಕೊಂಡ್ರು ಏನು ಪ್ರಯೋಜನ ಆಗಿಲ್ಲ. ನಂತರ ಅದನ್ನ ನೋಡಕ್ಕಾಗದೆ ಫೈನಲಿ ಹೂಡಿ ವಿಜಯ್ ಕುಮಾರ್ ಅವರೇ ತಾನೇ ಸ್ವತಃ ದುಡ್ಡು ಹಾಕಿ ಅಲ್ಲಿ ರಸ್ತೆಗೆ ಇಳಿದು ಕೆಲಸ ಮಾಡುವಂತ ವಿಚಾರವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ವಿಜಯ್ ಕುಮಾರ್ ಅವರು ಏನ್ ಹೇಳಿದ್ರು ಇದ್ರ ಬಗ್ಗೆ ನೋಡಿ.
ಏನಿವತ್ತು ನಮ್ಮ PWD ಅಧಿಕಾರಿಗಳು AW ಆದಂಥ ರಾಜು ಅವರು ಬಂದಿದ್ದಾರೆ. ಈಗ ಸುಮಾರು ಈ ರಸ್ತೆದಲ್ಲಿ ಒಂದು 2ರಿಂದ 3 ಕಿಲೋಮೀಟರ್ ರಸ್ತೆ ಸುಮಾರು 250-300 ಹಳ್ಳಗಳು ಇವತ್ತು ಬಿದ್ದಿದೆ. ಇಲ್ಲಿ ಸುಮಾರು 2.5ರಿಂದ 3 ಅಡಿ ಬಿದ್ದಿರೋಂಥ ಹಳ್ಳಗಳಿದೆ. ಡೈಲಿ ಪ್ರತಿನಿತ್ಯ ಈ ಬರೋಂಥ ರಸ್ತೆಗಳಲ್ಲಿ ಚೆನ್ನೈ, ಹೊಸೂರಿಂದ ಬರೋಂಥದ್ದು, ನಮ್ಮ ಬೆಂಗಳೂರು ಬರೋಂಥ ಗಾಡಿಗಳು, ಬೆಂಗಳೂರು ಮಾಲೂರಿಂದ ಚೆನ್ನೈಗೆ ಹೋಗೋಂಥ ಗಾಡಿಗಳಾಗಿರ್ಬೋದು, ಸುಮಾರು ಸಾವಿರಾರು ಗಾಡಿಗಳು ಇವತ್ತು ಬಿದ್ದು ಅದು ಬ್ರೇಕ್ ಫೈಲರ್ ಆಗೋದಾಗಲಿ, ಬ್ಲೇಡ್ಗಳು ಮುರಿದೋಗೋದಾಗಿರ್ಬೋದು, ತುಂಬಾ ತೊಂದರೆಗಳಾಗಿ ಗಾಡಿಗಳು ಅದು ಪಲ್ಟಿ ಆಗೋಂಥದ್ದು ಆಗ್ತಾಯಿದೆ. ಇವತ್ತು ಅಪ್ಸೈಡ್ ಆಗೋದು ಇವೆಲ್ಲ ತುಂಬ ಆಗ್ತಾಯಿದೆ, ಈ ಸಮಸ್ಯೆಗಳಾಗ್ತಾಯಿದೆ. ಇವತ್ತು ನಮ್ಮ ಸ್ಕೂಲ್ ಮಕ್ಕಳು ಕೂಡ ಓಡಾಡೋಕ್ಕಾಗ್ತಾಯಿಲ್ಲ ಈ ರಸ್ತೆಗಳಲ್ಲಿ. ಸುಮಾರು ಈ 4 ಕಿಲೋಮೀಟ್ರಿಗೆ 1 ಅವರ್ 1.5 ಅವರ್ ಆಗುತ್ತೆ ಸ್ಕೂಲ್ ಮಕ್ಕಳು ಏನಾದರೂ ಸ್ಕೂಲ್ಗೆ ಹೋಗ್ಬೇಕಾದ್ರೆ. ಇವತ್ತು ಸುಮಾರು ನಮ್ಮ ಸಂಪಂಗೆರೆ ಗ್ರಾಮದಲ್ಲಾಗಿರ್ಬೋದು, ಜಯಮಂಗಲ ಗ್ರಾಮದಲ್ಲಾಗಿರ್ಬೋದು, ಸುಮಾರು ಮಕ್ಕಳು ಆಕ್ಸಿಡೆಂಟ್ ಆಗಿ ಇವತ್ತು ಸತ್ತಿರೋಂಥದ್ದಾಗಿರ್ಬೋದು, ಕಾಲು ಕೈ ಮುರ್ಕೊಳ್ಳೋದಂತಾಗಿರ್ಬೋದು, ಇಷ್ಟೆಲ್ಲ ಅನಾಹುತಗಳಾಗ್ತಾ ಇದ್ರೆ ಕೂಡ ಈ ರಸ್ತೆ ಮಾಡಿ 2 ವರ್ಷ ಆಗಿದೆ. 2 ವರ್ಷದಲ್ಲಿ ಈ ರಸ್ತೆ ಇಷ್ಟೊಂದು ಹಾಳಾಗಿದೆ. ಆ ಮೈಂಟೆನೆನ್ಸ್ ಯಾರು ಕಾಂಟ್ರಾಕ್ಟರ್ ಟೆಂಡರ್ ತಗೊಂಡಿರ್ತಾರೋ ಅದಕ್ಕೆ ಸಂಬಂಧಪಟ್ಟ ಟೆಂಡರಲ್ಲಿ ನಮಗೆ ಅದರಲ್ಲಿ ಮೈಂಟೆನೆನ್ಸ್ ದುಡ್ಡು ಅಂತ ಇರುತ್ತೆ. ಏನೋ ಒಂದು ಹಳ್ಳ ಬೀಳ್ತಂದ್ರೆ ಕೂಡ ಇಮಿಡಿಯೇಟ್ಲಿ ಆಫೀಸರ್ಸು ಆ ಕಾಂಟ್ರಾಕ್ಟ್ ಹಿಡಿದು ಇಲ್ಲಿ ಹಳ್ಳ ಕುಳ್ಳಗಳು ಮುಚ್ಚುವಂಥ ಕೆಲಸ ಮಾಡಬೇಕು. ಆದರೆ.